ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕನ್ನಡದ ಕವಿತೆಗಳನ್ನು ಕನ್ನಡಾಸಕ್ತರಿಗೆ ಕೇಳಿಸಿ. ಕವಿತೆಯ ಶೀರ್ಷಿಕೆ ನಲ್ಲೆ ನಿನ್ನ ಮನಸ್ಸಿನಲ್ಲಿ ಉಳಿವ ನಲ್ಲ ನಾನೇನಾ ಅನ್ನುವ ಕವಿತೆ. ನಲ್ಲೆ ನಿನ್ನ ಮನಸ್ಸಿನಲ್ಲಿ ಉಳಿವ ನಲ್ಲ ನಾನೇನಾ, ಒಲ್ಲೆನೆಂದು ಮೊಗದಿರುವಿಯೂ ನೆನಪಾಗುವೆನಾ, ಮಲ್ಲೆ ಘಮದಲ್ಲೂ ಸೆಳೆತವೇ ಪ್ರೇಮವಲ್ಲೇನಾ. ನಲ್ಲೇ ನಿನ್ನ ಮನಸ್ಸಿನಲ್ಲಿ ಉಳಿವ ನಲ್ಲ ನಾನೇನಾ, ಒಲ್ಲೆನೆಂದು ಮೊಗದಿರುವಿಯೂ ನೆನಪಾಗುವೆನಾ, ಮಲ್ಲೆ ಘಮದೊಳು ಸೆಳೆತವೇ ಪ್ರೇಮವೇನಾ. ಗೆಲ್ಲಲೆಂದೇನ ಹಠವೇನಿಲ್ಲ ಸೋತು ಗೆಲ್ಲುವೆನಾ, ಜಲ್ಲೆ ಕಬ್ಬಿನಂತೆ ನಲ್ಲೆ ನಗೆ ನಗೆ ಸ್ಫೂರ್ತಿ ಬಲ್ಲೆನಾ, ಎಲ್ಲೆ ದಾಟಿರುವೆನೆಂದೋ ಚೆಲುವ ನೆಚ್ಚಲೇನ. ಗೆಲ್ಲಲೆಂದೇನ ಹಠವಿಲ್ಲ ಹಠವೇನಿಲ್ಲ ಸೋತು ಗೆಲ್ಲುವೆನ, ಜಲ್ಲೆ ಕಬ್ಬಿನಂತೆ ನಲ್ಲೆ ನಗೆ ನಗೆ ಸ್ಫೂರ್ತಿ ಬಲ್ಲೆನ, ಎಲ್ಲೆ ದಾಟಿರುವೆನೆಂದೋ ಚೆಲುವ ನೆಚ್ಚಲೇನ. ನಲ್ಲೆ ನಿನ್ನ ಮನಸ್ಸಿನಲ್ಲಿ ಉಳಿವ ನಲ್ಲ ನಾನೇನ, ಒಲ್ಲೆನೆಂದು ಮೊಗೆದಿರುವೆಯೋ ನೆನಪಾಗುವೆನ, ಮಲ್ಲೆ ಘಮದೊಲು ಸೆಳೆತವೇ ಪ್ರೇಮವಲ್ಲೇನ. ನಿನ್ನೇ ನೆನೆದೆ ನವೆಯುವೆನಲೆ ಚೈತನ್ಯವಲ್ಲೀನ, ಹೊನ್ನೇರೂಡಿದೆ ಎದೆಯೊಳಗೆ ಚಿನ್ನಗನಸೇನ, ಕನ್ನೆಲ ಕಸುವು ಹೊಸ ಭರವಸೆ ನೀ ಅಲ್ಲವೇನ. ನಿನ್ನೇ ನೆನೆದೆ ನವೆಯುವೆ ನೆನೆಲೆ ಚೈತನ್ಯವಲ್ಲೀನ, ಹೊನ್ನೇ ರೂಡಿದೆ ಎದೆಯೊಳಗೆ ಚಿನ್ನಗನಸೇನ, ಕನ್ನೆಲ ಕಸುವು ಹೊಸ ಭರವಸೆ ನೀ ಅಲ್ಲವೇನ, ನೀ ಅಲ್ಲವೇನ. ನಲ್ಲೇ ನಿನ್ನ ಮನಸ್ಸಿನಲ್ಲಿ ಉಳಿವ ನಲ್ಲ ನಾನೇನ, ಒಲ್ಲೆನೆಂದು ಮಗದಿರುವೆಯೂ ನೆನಪಾಗುವೆನ, ಮಲ್ಲೆ ಗಮದಲು ಸೆಳೆತವೇ ಪ್ರೇಮವಲ್ಲೇನ. ನನಗೂ ನಿನಗೂ ನಡುವೆ ಒಲವಿರಲೆ ದಿಟವೇನ, ಬೆಳಗು ಬಾಳನು ನಗೆಯ ಬೆಳಕಲಿ ನಾನೀನ, ಒಳಗೂ ಹೊರಗು ಏಕೆ ಕೊರಗು ಭವ್ಯ ಬಂಧನ. ನನಗೂ ನಿನಗೂ ನಡುವೆ ಒಲವಿರಲೆ ದಿಟವೇನ, ಬೆಳಗು ಬಾಳನು ನಗೆಯ ಬೆಳಕಲಿ ನಾನೀನ, ಒಳ ಹೊರಗು ಏಕೆ ಕೊರಗು ಭವ್ಯ ಬಂಧನ, ಭವ್ಯ ಬಂಧನ ಅಲ್ಲವೇನ. ನಲ್ಲೆ ನಿನ್ನ ಮನಸ್ಸಿನಲ್ಲಿ ಉಳಿವನಲ್ಲ ನಾನೇನ, ಒಲ್ಲೆನೆಂದು ಮೊಗದಿರುವಿಯೂ ನೆನಪಾಗುವೆನ, ಮಲ್ಲೆ ಘಮದೊಲು ಸೆಳೆತವೇ ಪ್ರೇಮವಲ್ಲೇನ.
ಸುಕೃತ ನಿನ್ನ ಭೇಟಿ ಕಾಣು ಕಣ್ಣ ಮಾತುಗಳನ, ಪ್ರಕೃತಿ ಪಲ್ಲವ ಪರಿಮಳಿಸಿರೆ ಘಮ ಅಲ್ಲೇನ, ಆಕೃತಿಯೋ ಆವಿರ್ಭವಿಸಿ ಆಗಿಸೇ ನಂದನ. ಸುಕೃತ ನಿನ್ನ ಭೇಟಿ ಕಾಣು ಕಣ್ಣು ಮನ ಮಾತುಗಳನ, ಪ್ರಕೃತಿ ಪಲ್ಲವ ಪರಿಮಳಿಸಿರೆ ಘಮ ಅಲ್ಲೇನ, ಆಕೃತಿಯೋ ಆವಿರ್ಭವಿಸಿ ಆಗಿಸೆ ನಂದನ. ನಲ್ಲೆ ನಿನ್ನ ಮನಸ್ಸಿನಲ್ಲಿ ಉಳಿವ ನಲ್ಲ ನಾನೇನ, ಒಲ್ಲೆನೆಂದು ಮಗದಿರುವಿಯೂ ನೆನಪಾಗುವೆನ, ಮಲ್ಲೆ ಗಮದಲು ಸೆಳೆತವೇ ಪ್ರೇಮವಲ್ಲೇನ, ಪ್ರೇಮವಲ್ಲೇನ. ನಮಸ್ಕಾರ.